ನಮಸ್ಕಾರ ಎಲ್ಲರಿಗೂ. gowri ganesha ವಿಗ್ರಹಗಳನ್ನು ಮನೆಯಲ್ಲೇ ವಿಸರ್ಜನೆ ಮಾಡಿದೆ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ತಾಯಿ ಗೌರಿಯನ್ನು ಮೊದಲು ವಿಸರ್ಜನೆ ಮಾಡಿಕೊಂಡೆ. ಗೌರಿಗೆ ಕಳಿಸುವಾಗ ಗೌರಿನ ಹೋಳಿಗೆ ಮತ್ತು ಮಡ್ಲಕ್ಕಿ ಅದನ್ನು ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಕಳಿಸ್ಬೇಕು ಅಂತ ಹೇಳ್ತಾರೆ. ಸೊ ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಗೌರಿಯನ್ನು 3 ಸರಿ ಮುಳುಗಿಸಿ ತೆಗೆದ್ಬಿಟ್ಟು ನಂತರ ಕುಂದನ್ನು ಮತ್ತು ತಾಳಿ ಎಲ್ಲ ಹಾಕಿದ್ವಲ್ಲ ಅದು ತೆಕ್ಕೊಂಡ್ಬಿಟ್ಟು ಮತ್ತು ಪೂರ್ತಿ ನೀರಲ್ಲಿ ಮುಳುಗಿಸ್ಬೇಕು. ಮತ್ತು ಗಣೇಶನನ್ನು ಅಷ್ಟೇ, ಅವನಿಗೆ ಇಷ್ಟವಾದ ಮೋದಕ ಮತ್ತು ಉಂಡೆ ಎರಡನ್ನೂ ನಾನು ಬಾಳೆ ಎಲೆಯಲ್ಲಿ ಕಟ್ಟಿಬಿಟ್ಟು ಗಣೇಶನ್ನು ಕೂಡ ವಿಸರ್ಜನೆ ಮಾಡ್ಕೊಳ್ತಾ ಇದ್ದೀನಿ. ಕಳಿಸುವಾಗ ಹಾಗೆ ಹೀಗೆ ಇಷ್ಟವಾದ ತಿಂಡಿ ಇಟ್ಬಿಟ್ಟು ಕಳಿಸ್ಬೇಕಂತೆ. ನಂತರ ನಾನು ಈ ವಿಸರ್ಜನೆ ಮಾಡ್ಕೊಂಡಲ್ಲ ನೀರಲ್ಲಿ, ಆ ನೀರನ್ನು ಒಂದಿನ ಹಾಗೆ ಇಟ್ಕೊಂಡೆ. ಒಂದಿನ ಹಾಗೆ ಇಟ್ಕೊಂಡಾಗ ಅದು ಹೂವು ಮತ್ತು ಅದು ಮಡ್ಲಕ್ಕಿ ಎಲ್ಲ ಪ್ಯಾಕ್ ಮಾಡಿದ್ನಲ್ಲ, ಅದೆಲ್ಲ ಮೇಲ್ಗಡೆ ತೇಲ್ತಾಯಿತ್ತು. ಅದನ್ನು ನಾನು ತೆಗೆದ್ಬಿಟ್ಟು ತೆಂಗಿನ ಮರಕ್ಕೆ ಹಾಕ್ಕೊಂಡೆ. ನಮ್ಮನೆ ತೆಂಗಿನ ಮರದ ಬುಡಕ್ಕೆ ಹೂವು ಮತ್ತು ಆ ಬಾಳೆ ಎಲೆ ಎಲ್ಲ ಅದನ್ನು ಮತ್ತು ಮೇಲ್ಭಾಗದ ನೀರು ಎಲ್ಲ ನಮ್ಮ ಕಾಂಪೌಂಡಲ್ಲಿ ತೆಂಗಿನ ಮರ ಇದೆ, ಅದಕ್ಕೆ ಹಾಕ್ಕೊಂಡೆ. ಗೌರಿನ ಅರಿಶಿಣದಿಂದ ಮಾಡಿದ್ನಲ್ಲ, ಹಾಗಾಗಿ ಅರಿಶಿಣ ಕಾಣಿಸ್ತಾ ಇದೆ. ಮತ್ತು ಈ ಮಣ್ಣು ಗಣೇಶನ ಮಾಡಿದ್ವಲ್ಲ ಮಣ್ಣು ಮತ್ತು ಅರಿಶಿಣ ಎಲ್ಲ ಒಳ್ಳೆಯದೇ ಅಲ್ಲ ಗಿಡಕ್ಕೆ. ಸೊ ಅದನ್ನು ನಾನು ಪಾಟ್ಗೆ ಗಿಡ ಹಾಕ್ಕೊಳ್ಳೋಕೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ತುಂಬ ನೀರು ಹಾಕಿದ್ರಿಂದ ಈ ಥರ ತಿಳಿ ಆಗಿಬಿಟ್ಟಿದೆ. ಸೊ ಒಣಗಿರೋ ಮಣ್ಣಿನ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆ ಮಣ್ಣಿನಲ್ಲಿ ಇದು ಮನೆಯಲ್ಲೇ ಮಾಡಿರೋ ಎಲೆ ಗೊಬ್ಬರ ಅದಿತ್ತು, ಮಣ್ಣು ಮತ್ತು ಎಲ್ಲ ಗಣೇಶ ವಿಸರ್ಜನೆ ಆಗಿರೋ ಮಣ್ಣು ಎಲ್ಲ ಸೇರಿಸ್ಬಿಟ್ಟು ಪಾಟಲ್ಲಿ ಹಾಕ್ಕೊಂಡ್ಬಿಟ್ಟು ಗಿಡಗಳನ್ನ ನೆಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗಿಡ ಮತ್ತು ಇನ್ನೊಂದು ರೋಸ್ ಪ್ಲ್ಯಾಂಟ್ ನೆಟ್ಕೊಂಡೆ. ಇದು ಹಾರ್ಟ್ ಶೇಪ್ ಲೀಫ್, ಇದು ಇಂಡೋರ್ ಪ್ಲ್ಯಾಂಟ್ ಇದು. ಸೊ ಮತ್ತು ತುಂಬ ಒದ್ದೆ ಇತ್ತಲ್ಲ ಮಣ್ಣು, ಹಾಗಾಗಿ ತುಂಬ ಏನು ನೀರು ಬೇಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಆದರೆ ಬೇರು ಡಿಸ್ಟರ್ಬ್ ಆಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡೆ. ಬಿಸಿಲುಗಾಲದಲ್ಲಾದರೆ ತುಂಬ ನೀರು ಹಾಕಬೇಕಾಗ್ತದೆ. ಮತ್ತು ಈ ಪಾಟ್ಗೆ ನಾನು ರೋಸ್ ಪ್ಲ್ಯಾಂಟ್ ಹಾಕ್ಕೊಂಡೆ. ಒಂದು 2-3 ಪಾಟ್ಗೆ ಆಗೋವಷ್ಟು ಮಣ್ಣಾಯಿತು ನನಗೆ. ನಾನು ಈ ಥರ ವಿಗ್ರಹಗಳನ್ನು ವಿಸರ್ಜನೆ ಮಾಡಿರೋದನ್ನು ಈ ಥರ ಪಾಟ್ಗೆ ಹಾಕ್ಕೊಂಡು ಯೂಸ್ ಮಾಡಿಕೊಂಡೆ. ಮತ್ತೆ ಒಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you.